ನಮಸ್ಕಾರ, ನನ್ನ ಹೆಸರು ಮಮತಾ SP ಅಂತ ಹೇಳಿ. ನಾನು ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ವಾರ್ಡ್ ನಂಬರ್ ಹೊಸದು 9, ಹಳೇದು 10, ಜೈಭೀಮ್ ನಗರದಿಂದ. ವಾರ್ಡ್ ಕಮಿಟಿ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ನಾನು ಎರಡು ಮೂರು ಟೈಮ್ ಅಪ್ಲಿಕೇಶನ್ ಹಾಕೀನಿ, ಆದರೂ ವಾರ್ಡ್ ಕಮಿಟಿ ರಚನೆ ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ ಅಂತ ಹೇಳಿ ಅದೊಂದು ಬೇಸರ ಐತಿ. ಮಹಾನಗರ ಪಾಲಿಕೆ ವಾರ್ಡ್ ಕಮಿಟಿ ಮಾಡಿತ್ತಂದ್ರೆ ಭಾಳ ಒಳ್ಳೇದಾಗುತ್ತೆ ಅನ್ನೋ ಒಂದು ಅಭಿಪ್ರಾಯ ಐತಿ. ಜನಗಳಿಗೆ ವಾರ್ಡ್ ಕಮಿಟಿಯಿಂದ ಒಳ್ಳೆಯ ಒಂದು ವಾತಾವರಣ, ಒಳ್ಳೆಯ ಒಂದು ಸವಲತ್ತುಗಳನ್ನು ಸಿಗುವಂಥ ಒಂದು ಆಶಯ ಭಾವನೆ ಐತಿ. ಇದರಿಂದ ನೀವು ವಾರ್ಡ್ ಕಮಿಟಿ ರಚನೆ ಮಾಡಲೇಬೇಕಂತ ಹೇಳಿ ತಮ್ಮಲ್ಲಿ ಈ ಮೂಲಕ ನಾನು ಒಂದು ವಿಡಿಯೋ ಮಾಡಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ನನ್ನ ಹೆಸರು ಜಗದೀಶ್ ಹೊಂಬಾಳ್ ಅಂಥೇಳಿ, ನೆಹರು ನಗರ, ವಾರ್ಡ್ ನಂಬರ್ 59, 58 ಬರ್ತೈತಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯವರ ಒಂದು ನಾಗರಿಕ ಸಮಿತಿ, ವಾರ್ಡ್ ಸಮಿತಿ ಮಾಡ್ಬೇಕು. ಎಷ್ಟು ಒಂದು ಯುದ್ಧ ಮಾಡ್ದಂಗೆ ಮಾಡಾಕ್ತಾರಂದ್ರೆ, ಗೆಜೆಟ್ ನೋಟಿಫಿಕೇಷನ್ ಆಗಿ ಕರ್ನಾಟಕ ಸರ್ಕಾರದ ಗೆಜೆಟ್ ನೋಟಿಫಿಕೇಷನ್ ಮಹತ್ವನ ಇಲ್ದಂಗೆ ಮಾಡಿಬಿಟ್ಟಾರೆ ಇವರು. ಮೇಲೊಬ್ಬರು ಹೇಳೋರು ಒಂದು ಸೂಚನೆ ಕೊಡೋರು, ಕೆಳಗಿನವರು ನಾವು ಸೂಚನೆ ಪಾಲಿಸ್ತೀನಿ ಅನ್ನೋ ನಾಟಕ ಮಾಡ್ದಂಗೆ ಮಾಡೋದು. ಇದನ್ನು ಬಿಟ್ಟರೆ ಬೇರೆ ಏನೂ ಆಗ್ತಾಯಿಲ್ಲ. ಯಾಕಂದ್ರೆ ವಾರ್ಡ್ ಸಮಿತಿ ರಚನೆ ಮಾಡೋದ್ರಿಂದ ಇವ್ರು ಮಾಡ್ತಕ್ಕಂಥ ಏನು ಈಗ 82 ಕಾರ್ಪೊರೇಟ್ರ್ ಅದಾರ, ಏನಾದರೂ ಎಲ್ಲರೂ ಸಾಧನೆ ನೋಡಿದ್ರೆ ನೋಡಿರಿ. ಅವ್ರು ಸುಮ್ಮನೆ ಮೀಟಿಂಗ್ ಹೋಗ್ತಾರೆ, ಬರ್ತಾರೆ. ಪ್ರತಿಯೊಬ್ಬರು ತಮ್ಮ ವೈಯಕ್ತಿಕ ಪ್ರತಿಷ್ಠೆ ಸಲುವಾಗಿ ಪಾರ್ಟಿ ಪಕ್ಷ ಅಂತ ಬರೀ ಬಡ್ದಾಡೋದೊಂದು ಆಗಿದ್ದು ಬಿಟ್ಟರೆ ಡೆವಲಪ್ಮೆಂಟ್ ಬಗ್ಗೆ ಎಲ್ಲಾದರೂ ಏನೇ ಚರ್ಚೆ ಆಗ್ತಾವನ್ನ ಕೇಳಿರಿ, ಏನೂ ಇಲ್ಲ. ಅದಕ್ಕೆ ಏನಾದರೂ ವಾರ್ಡ್ ಸಮಿತಿ ರಚನೆ ಆಗಿ ಬಂದ್ರಂದ್ರೆ ಇಲ್ಲಿ ಇಂಟೆಲೆಕ್ಚುಯಲ್ಸು ಮತ್ತು ಎಲ್ಲ ಬುದ್ಧಿವಂತ ನಾಗರಿಕರ ಅಲ್ಲಿ ಬಂದ ಕೂಡಲೇ ಅವ್ರಿಗೆ ಏನಾದರೂ ಸಮಸ್ಯೆ ಆಗ್ತದೆ ಅನ್ನೋದಕ್ಕೆ ಮುಂದೂಡೋದು ಕೆಲಸನ ಮಾಡ್ಯಾರ ಹೊರತು ಅವ್ರ ಬಗ್ಗೆ ಬದ್ಧತೆ ಅನ್ನೋದು ಏನು ಕೇಳಬೇಡ್ರಿ ನೀವು. ಅದು ಕಾರ್ಪೊರೇಷನ್ದವ್ರು ಬಹುಶಃ ಇದು ಏನೈತೆ ಅಂದ್ರೆ ಹೆಂಗಾರ ಮಾಡಿ ದಿನ ಕಳಿಬೇಕೈತೆ. 2022 ಮೇದಾಗ ಅಪ್ಲಿಕೇಶನ್ ಕೊಟ್ಟಿವಿ ನಾವು, ಇನ್ನೂವರೆಗೆ ಅದನ್ನು ತೆಗೆದು ನೋಡೋದು ಅಷ್ಟೇ ಅಲ್ಲ, ಪ್ರೊಸೆಸ್ ಮಾಡೋಕ್ಕಾಗೋಲ್ದು ಇವ್ರಿಗೆ. ಬರೀ ಕೇಳಿದಾಗ ಮುಂದೆ ಹಾಕೋದು, ಮುಂದೆ ಹಾಕೋದು, ಮುಂದೆ ಹಾಕೋದು, ಇದನ್ನು ಬಿಟ್ಟರೆ ಬೇರೆ ಏನಿಲ್ಲ. ನಾಳೆ ಬಂದು ಮನೆಗೆ ಬೋರ್ಡ್ ಹಾಕ್ಕೊಂಡಿರ್ತಾರೆ, ಅಷ್ಟು ಮಾಡ್ಯಾರ. ಬಹುಶಃ ಇದು ನನಗೆ ಅನಿಸ್ತತಿ ಇವ್ರ ಕಡೆ ಇದು ಕಾರ್ಯರೂಪಕ್ಕೆ ಬರೋದು ಆಗಂಗಿಲ್ಲ. ಯಾಕೆ ಬಂದ್ರೆ ಅವರೆಲ್ಲ ಹುಳುಕ್ ಹೊರಗೆ ಬರ್ತಾವೆ ಅಂಥೇಳಿ ಇದನ್ನು ಅಷ್ಟೇ ಮುಂದೆ ಹಾಕೋತಕ್ಕಾದ್ರೆ ಏನೂ ಆಗೋದಿಲ್ಲ ಇದು ಕೆಲಸ. ಇದನ್ನು ನೀವು ಹಿಂಗೆ ಮಾಡ್ಕೊತ ಹೋರಾಟ ಮಾಡ್ಕೊತ ಹೋಗೋದು. ಎಂಡ್ ಆಫ್ the day ಏನಂತಂದ್ರೆ ಮತ್ತು ಇನ್ನೊಂದು ದಿವಸ ಮತ್ತೊಂದು ಡೇಟ್ ಕೊಡ್ತಾರೆ, ಮತ್ತು ಆಗಿನ ಕಾರ್ಪೊರೇಷನ್ದ ಕಡೆ ಹೋಗಿ ಮತ್ತು ನೀವು ಕಮಿಷನರ್ ಕಡೆ ಹೋಗಿ ನಿಂದಿರ್ಬೇಕು. ಬರೀ ನಿಂದ್ರಿಸ್ತಾರೆ ಅಷ್ಟೇ, ನಿಮಗೆ ನಿಮ್ಮ ಪೇಷಂಟ್ ಚೆಕ್ ಮಾಡ್ತಾರೆ, ಬೇರೆ ಏನಾಗೋದಿಲ್ಲ ಇದು. ಧನ್ಯವಾದಗಳು.